ಎಳಿಯ ಸೊಂಟ ಕುಣಸಾತ ಪುಲ್ಲ, ಮಾರಿಯ ಮ್ಯಾಲ ರಸ ರಸಗಲ್ಲ. ಎಳಿಯ ಸೊಂಟ ಕುಣಸಾಳ ಪುಲ್ಲ, ಮಾರಿಯ ಮ್ಯಾಲ ರಸ ರಸಗಲ್ಲ. ತಲಿಯ ಕೆಡಿಸಾಳ ಹುಡುಗರ ತಲಿಯ ಕೆಡಿಸಾಳ, ತಲಿಯ ಕೆಡಿಸಾಳ ಹುಡುಗರ ತಲಿಯ ಕೆಡಿಸಾಳ. ರಂಗಭೂಮ್ಯಾಗ ಎದ್ದ ಕಾಣತಾಳ, ಕರಿಯ ಮಾರಿಗೆ ಪೌಡರ್ ಹಚ್ಚಾಳ. ರಂಗಭೂಮ್ಯಾಗ ಎದ್ದ ಕಾಣತಾಳ, ಕರಿಯ ಮಾರಿಗೆ ಪೌಡರ್ ಹಚ್ಚಾಳ. ಮಾಮ ಅಂದಾಳ ನನ್ನ ಮದುವ್ಯಾಗ ಅಂದಾಳ, ಮಾಮ ಅಂದಾಳ ನನ್ನ ಮದುವ್ಯಾಗ ಅಂದಾಳ. ಮುಂದ
ಹಾಡ್ತೀನಿ. ಇವಾಗ ಜಸ್ಟ್ ಇವಾಗ ತಾನೇ ಟ್ರೇಲರ್ ಮಾಡಿದೆ, ಇವಾಗ ಪಿಕ್ಚರ್ ತೋರಿಸ್ತೀನಿ ನೋಡು.
ನೀ ಏನು ತೋರಿಸಿದ್ರು ಕ್ಲೈಮ್ಯಾಕ್ಸ್ ನಾವ್ ಇರ್ತಿತ್ತು.
ಹೌದಾ?
ಹಾ, ಕತ್ರಸ.
ಹತ್ತೈತಿ ತಂಡಿ ಬಿಚ್ಚ ನಿನ್ನ ಗುಂಡಿ, ಬಾಯಾಗ ಇಡತೀನ ಉಂಡಿ.
ಇಲ್ವಾ ಇಲ್ಲ, ಹಂಗಲ್ಲ, ನಾ ಹೇಳ್ತೀನಿ ಕೇಳು.
ಹಾ, ಹೆಂಗ ಹೆಂಗ?
ಹತ್ತೈತಿ ತಂಡಿ ಏನ ನಿಮ್ಮಿಬ್ಬರು ತಿಂಡಿ, ಬಾಯಾಗ ಇಡ್ತೀನಿ,
ಏನು?
ಬಾಯಾಗ ಇಡ್ತೀನಿ ಉಂಡಿ. ಓ ಶಡ್ಡಿಗೆ ಹೋಗೋಣ ಗಿಂಡಿ.
ಹಾ ಹಾ ಹಾ
ಏ ಹತ್ತೈತಿ ತಂಡಿ ಬಿಚ್ಚ ನಿನ್ನ ಗುಂಡಿ, ಏನ ನಿನ್ನ ತಿಂಡಿ. ನಿಮ್ ತಂಗಿ ಆಟ ಕಲ್ತಾಳ, ಮುಂದ್ ಕಲ್ತಿಲ್ಲ ಅನ್ನ.
ಏ ಇಲ್ಲ, ನಾ ಪೂರ್ತಿ ಹಾಡಕ್ ಬಂದಿದ್ದೆ.
ಹಾ
ಹಾ ಹಾ ಹತ್ತೈತಿ ತಂಡಿ ಬಿಚ್ಚ ನಿನ್ನ ಗುಂಡಿ, ಬಾಯಾಗ ಇಡತೀನಿ ಉಂಡಿ, ಎಷ್ಟರ ಐತಿ ನಿನ್ನ ತಿಂಡಿ. ಹತ್ತೈತಿ ತಂಡಿ ಬಿಚ್ಚ ನಿನ್ನ ಗುಂಡಿ, ಬಾಯಾಗ ಇಡತೀನಿ ಉಂಡಿ, ಎಷ್ಟರ ಐತಿ ನಿನ್ನ ತಿಂಡಿ.
ಮುಂದ ಈಕಿ ಯಾವ ಊರಾಕಿ,
ಬಿಜಾಪುರ್ ಬಿಜಾಪುರ್.
ನನ್ನ ನೋಡ್ತಾಳ ಹನಿಕಿ ಹಾಕಿ,
ಹಾ, ದೊಡ್ಡ ಸಿಟಿ ಊರ.
ಹಾದಲ್ಲಿ ಬಂದಲ್ಲಿ ಬೆನ್ನ ಹತ್ತಿ ಪಡಿತಾಳ ಪಡರಿಕಿ.
ಮುಂದ ಉಳಿದಿ ಅನ್ನಿ ನಮ್ಮ ಕೈಯಾಗ.
ಈಕಿ ಯಾವ ಊರಾಕಿ, ನನ್ನ ನೋಡ್ತಾಳ ಹನಿಕಿ ಹಾಕಿ.
ಹೌದಾ?
ಈಕಿ ಯಾವ ಊರಾಕಿ, ನನ್ನ ನೋಡ್ತಾಳ ಹನಿಕಿ ಹಾಕಿ. ಹಾದಲ್ಲಿ ಬಂದಲ್ಲಿ ಬೆನ್ನ ಹತ್ತಿ ಪಡಿತಾಳ ಪಡರಿಕಿ. ಹಾದಲ್ಲಿ ಬಂದಲ್ಲಿ ಬೆನ್ನ ಹತ್ತಿ ಪಡಿತಾಳ ಪಡರಿಕಿ.
ಆ ಮುಗಿತನ?
ಇಲ್ಲ ಇಲ್ಲ.
ಏ ಬರ್ತಾ ತಡಿ ಮೆಲ್ಕ.
ಬೆಕ್ಕದಾಗಲಿ ಬೆಂಕಿ ಹಚ್ಚಲಿ,
ಅಯ್ಯೇ
ಬೆಕ್ಕದಾಗಲಿ ಬೆಂಕಿ ಹಚ್ಚಲಿ, ಹೇ ಬೆಕ್ಕದಾಗಲಿ ಬೆಂಕಿ ಹಚ್ಚಲಿ, ನಿನ್ನ ಸಲುವಾಗಿ ಕೆಟ್ಟೈತಿ ತಲ್ಲಿ, ನಿನ್ನ ಸಲುವಾಗಿ ಕೆಟ್ಟೈತಿ ತಲ್ಲಿ. ಗುಬ್ಬಿ ಬಾಳ ಅಂತೈತೆ ಚೂ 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 ಹರನ ಹೊಡಿಯ ಪಾವ್ ಪಾವ್ ಪಾವ್, ಹತ್ತಿರ ಅಂತೈತೆ ಚೂ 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 ಹರನ ಹೊಡಿಯ ಪಾವ್ ಪಾವ್ ಪಾವ್.
ಕಬುರಗೆಟ್ಟ ಹಾಡ ಬ್ಯಾಡ,
ಯಾಕ ನಾವು ಹಾಡಿದ ಮನ್ಸಿಗೆ ಬಂದಿಲ್ಲ.
ನಿನ್ನ ಪಗಾರ ಕೊಟ್ಟು ಊರಿಗೆ ಕಳಸತಾರ. ಕಬರಗೆಟ್ಟ ಹಾಡ ಬ್ಯಾಡ, ಊರಿಗೆ ಕಳಸತಾರ. ಮುಗುದ ಮ್ಯಾಲ ಮುಗುದ ಮ್ಯಾಲ ಮುಗುದ ಮ್ಯಾಲ ಅಕ್ಕ ತಂಗಿಯರ್ ನಿಮ್ಮನ್ನ
ಹೌದಾ? ಓಹೋ,
ಏನ್ ಮಾಡವ?
ಕಳಸತಾ. ಅಲ್ಲ ನಾನು ಬಿಡು, ಅಲ್ಲಿ ಅಂತ ಸಾಹಿತ್ಯಗಾರದ ನೋಡಲ್ಲಿ. ಅಕ್ಕ ತಂಗಿ ನಿಮ್ಮಿಬ್ಬರು ಅಂತ ನಾ ಅಂತೀನಿ, ಶೆಡ್ಡಿ ಹೊತ್ಕೊಂಡು ಹೋಗ್ತಾರಂತ ಅವಂತ.
ಅಲ್ಲಲ್ಲ, ಅದು ತಾಳಕಚ್ಚಿ ಶೆಟ್ಟಿಗೆ ಕರೆಸತಾರ ಅಲಗತ್ತ.
ಬ್ಯಾಡೋ ಯಪ್ಪ, ಯಾವ್ದಾರ ತಗೊಂಡೋಗಿ ಇದನ್ನ ತಗೊಂಡೋಗಿ ಏನ್ ಮಾಡವನಿ?
ಅಲ್ಲ, ಯಾರಿಗಾರ ತಗೊಂಡ್ ಹೋಗ್ಬೇಕಾದ್ರ
ಅವನವನ್ ಟವರಸ್ ಲಾರಿ ಐತಿ, ಮ್ಯಾಗ ಬಿದ್ರೆ ಏನೂ ಹೊಳಿ ಸಿಗೋದಿಲ್ಲ, ಹಂಗೈತಿ.
ಒಯ್ಯಕ JCB ಬೇಕು, ಹ್ಯಾಂಗ್ ಮಾಡ್ತೀರಿ ನೋಡ್ರಿ.
ಹಾ ಮುಗಿತನಪ್ಪಿ?
ಇಲ್ಲ, ಇನ್ನೊಂದು ಅಪ್ಪಿ ಪಿಕ್ಚರ್ ಬಾಕಿ ಹೇ.
ಹಾ
ಹಾ, ಬಂದರ ಬರ್ತೀನಿ ಹೋದರ ಹೋಗ್ತೀನಿ, ಬಂದರ ಬರ್ತೀನಿ ಹೋದರ ಹೋಗ್ತೀನಿ, ನೀ ಯಾವ ಕೇಳವ ಹುಡುಗ, ನೀ ಯಾವ ಕೇಳವ? ನೀ ಏನ ಬಂಗಾರ ಕೊಡ್ಸಿ ಏನ ನನಗ ಬೆಳ್ಳಿ ಕೊಡ್ಸಿ ಏನ, ನೀ ಏನ ಬಂಗಾರ ಕೊಡ್ಸಿ ಏನ, ನೀ ಏನ ಬೆಳ್ಳಿ ಕೊಡ್ಸಿ ಏನ? ಬಂದರ ಹೋಗ್ತೀನಿ ಹೋದರ ಹೋಗ್ತೀನಿ, ಬಂದರ ಬರ್ತೀನಿ ಹೋದರ ಹೋಗ್ತೀನಿ, ನೀ ಯಾವ ಕೇಳವ ನನಗ, ನೀ ಯಾವ ಕೇಳವ?
ಹಾ
ನೀ ಏನ ಅತ್ತಿ ಮಗನ ಏನ, ನೀ ಏನ ಮಾವನ ಮಗನ ಏನ, ನೀ ಏನ ಅತ್ತಿ ಮಗನ ಏನ, ನೀ ಏನ ಮಾವನ ಮಗನ ಏನ?
ಬಂಗಾರ ಕೊಡ್ಸಕ ಬೆಳ್ಳಿಯ ಕೊಡ್ಸಕ ನೀವಿಬ್ರು ಏನ ಅತ್ತಿಯ ಮಕ್ಕಳೇನ,
ಹಾ,
ಹಾ ಮತ್ತೆ,
ನಮ್ಮ ಸ್ವಾದರ ಮಾವನ ಮಗಳೇನ,
ಹಾ ಮತ್ತೆ.
ನನ್ನ ಕಟಗೊಂತೀಯೇನ, ನನ್ನ ಕಟಗೊಂತೀಯೇನ, ಇಲ್ಲ ಇಟ್ಕೊಂತೀಯೇನ? ಬಂಗಾರ ಕೊಡ್ಸಕ ಬೆಳ್ಳಿ ಕೊಡ್ಸಕ, ಬಂಗಾರ ಕೊಡ್ಸಕ ಬೆಳ್ಳಿಯ ಕೊಡ್ಸಕ ಅತ್ತಿಯ ಮಗಳೇನ, ನೀಯನ ಮಾವನ ಮಗಳೇನ, ನನ್ನ ಕಟಗೊಂತೀಯೇನ ಇಲ್ಲ ಇಟ್ಕೊಂತೀಯೇನ, ನನ್ನ ಕಟಗೊಂತೀಯೇನ ಇಲ್ಲ ಇಟ್ಕೊಂತೀಯೇನ?
ಬ್ಯಾಡ, ಹರದ 12 ಆಕೈತಿ.
ಏ, ಇಲ್ಲ ಇಲ್ಲ ಇಲ್ಲ.
ಅಲ್ಲಿ ತಿಂಡಿಗೆ ಬಿದ್ರಿ ಹೇಳ. ಏ, ನೀವು ಆರಾಮ್ ರೆಸ್ಟ್ ಮಾಡಿ. ಅಡೆ ಅಡೆ.
ಚಿಲ್ಲಾರ ಹುಡುಗಂತ ಮೊದಲ ಬಿಟ್ಟೇನ, ಚಿಪ್ಪಾಡೆ ಹಾಕಿ ನಿನ್ನ ಸುಡುತ್ತೀನ. ಗೆಳೆಯ ಸತಾನಂತ ಅದ ಗೊಂಗಿನಲ್ಲ ಸಿಕ್ಕಂಗ ಸಾಲ ಮಾಡೇನ. ಚಿಲ್ಲಾರ ಹುಡುಗಂತ ಮೊದಲ ಬಿಟ್ಟೇನ, ಚಿಪ್ಪಾಡೆ ಹಾಕಿ ನಿನ್ನ ಸುಡುತ್ತೀನ. ಗೆಳೆಯ ಸತಾನಂತ ಅದ ಗೊಂಗಿನಾಗ ಸಿಕ್ಕಂಗ ಸಾಲ ಮಾಡೇನ.
ಸತ್ತರ ಸಾಯಿ.
ಏ, ಯಾಕ? ಯಾಕ?
ನಿಯತ್ತಿಲ್ಲದ ನಾಯಿ, ನಡಬರಕ ಕೊಟ್ಟೋ ನೀ ಕೈ. ಸತ್ತರ ಸಾಯಿ, ನಿಯತ್ತಿಲ್ಲದ ನಾಯಿ, ನಡಬರಕ ಕೊಟ್ಟಿ ನೀ ಕೈ. ತಪ್ಪಿದರ ನನ್ನ ಬೈ, ನಾ ಎಲ್ಲದಕ್ಕೂ ಸೈ. ತಪ್ಪಿದರ ನನ್ನ ಬೈ, ನಾ ಎಲ್ಲದಕ್ಕೂ ಸೈ. ಮಾಡಿದ ತಪ್ಪಿಗೆ ಉರ್ಲ ಹಾಕೊಂಡ ನೀ ಸಾಯಿ. ಸತ್ತರ ಸಾಯಿ, ನಿಯತ್ತಿಲ್ಲದ ನಾಯಿ, ನಡಬರಕ ಕೊಟ್ಟು ನೀ ಕೈ. ಸತ್ತರ ಸಾಯಿ, ನಿಯತ್ತಿಲ್ಲದ ನಾಯಿ, ನಡಬರಕ ಕೊಟ್ಟು ನೀ ಕೈ.
ಮುಟ್ಟಿರ ಸಾಕು 300 ಕತ್ತೈತಿ ಈಗ ನಿನ್ನ ಎವರೇಜ. ಲವ್ವ ಮಾಡಕ ಲಕ್ಕಿ ಬೇಕು ಹುಡುಗ ನಿನಗ ನಾಲೇಜ. ಹೌದು. ಬುಲ್ಲ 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 ಬುಲ್ಲ, ನೀನೇ ನನ್ನ ಬುಲ್ಲ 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 ಬುಲ್ಲ, ನೀನೇ ನನ್ನ ಬುಲ್ಲ ಬುಲ್ಲ. ಹೌದಾ? ಬುಲ್ಲ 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 ಬುಲ್ಲ, ನೀನೇ ನನ್ನ ಬುಲ್ಲ ಬುಲ್ಲ. ಹೇ, ಬುಲ್ಲ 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 ಬುಲ್ಲ, ನೀನೇ ನನ್ನ ಬುಲ್ಲ ಬುಲ್ಲ.
ದಾಟಿ ಹೊಂಟಿ ನಮ್ಮೂರ ಕ್ರಾಸ,
ಹೌದಾ?
ಮಾಡಿದೆಲ್ಲ ಮನಸ್ಸಿಗೆ ತ್ರಾಸ.
ಹಾ ಹಾ.
ಹಗಲು ರಾತ್ರಿ ಗುದ್ದಾಡಿದರು ಬರೀ ಮೊದಲಿನ ದ್ಯಾಸ.
ಓಹೋ.
ಬ್ಯಾರೆ ಊರ ಹುಡುಗಿ ನೀನು, ಇಲ್ಲಿಗೆ ಯಾಕರ ಬಂದಿ?
ಆಹಾ.
ಮನಸ್ಸ ಕೊಟ್ಟ ಮಾಡಿದ ಪ್ರೀತಿ ಮರೆತ ನೀ ಹಾದಿ, ಬೇಲೇರಿ ಬಸ್ಸನ್ನು ಮರೆತು ಹಾದಿ.